ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಬಳಸುವ ಔಷಧಿ ಯಾವುದು ಅಂತ ಕೇಳಿದ್ರೆ ಅದು ಪ್ಯಾರಾಸಿಟಮಾಲ್. ಬಹುಶಃ ಎಲ್ಲರೂ ಜೀವನದಲ್ಲಿ ಆಗಾಗ ಈ ಮದ್ದನ್ನು ಬಳಸೇ ಇರ್ತಾರೆ. ತಲೆನೋವಾಗಲಿ, ಮೈ ನೋವಾಗಲಿ, ಹೊಟ್ಟೆ ನೋವಾಗಲಿ, ಜ್ವರ, ಶೀತ ಏನೇ ಆಗಲಿ, ಈ ದೇಶದಲ್ಲಿ ಎಲ್ಲದಕ್ಕೂ ಪ್ರಾಥಮಿಕ ಹಂತದಲ್ಲಿ ಒಂದೇ ಮದ್ದು, ಅದು ಪ್ಯಾರಾಸಿಟಮಾಲ್. ಎಲ್ಲರೂ ಏನೂ ಯೋಚನೆ ಮಾಡದೆ ಡಾಕ್ಟರ್ ಥರ ಬಳಸುವ ಮತ್ತು ಇತರರಿಗೆ ನೀಡುವ ಮದ್ದು ಪ್ಯಾರಾಸಿಟಮಾಲ್. ಹೀಗೆ ಪ್ಯಾರಾಸಿಟಮಾಲ್ ಅನ್ನು ಬಳಸೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಇರುವಾಗಲೇ ಈಗ ಇದೇ ಪ್ಯಾರಾಸಿಟಮಾಲ್ ಗುಣಮಟ್ಟ ಪರೀಕ್ಷೆಯಲ್ಲಿ ವಿಫಲವಾಗಿದೆ. ಇದರಿಂದಾಗಿ ಜನರಲ್ಲಿ ಆರೋಗ್ಯ ಸುರಕ್ಷತೆಯ ಬಗ್ಗೆ ಕಳವಳ ಹೆಚ್ಚಿದೆ. ಗುಣಮಟ್ಟ ಪರೀಕ್ಷೆಯಲ್ಲಿ ಪ್ಯಾರಾಸಿಟಮಾಲ್, Pan D ಸೇರಿದಂತೆ ಐವತ್ಮೂರು ಔಷಧಿಗಳು ವಿಫಲ ಆಗಿರೋದಾಗಿ ವರದಿಗಳು ತಿಳಿಸಿವೆ. Central Drug Standard Control Organisation ತನ್ನ ಇತ್ತೀಚಿನ ಮಾಸಿಕ ವರದಿಯಲ್ಲಿ ಪ್ಯಾರಾಸಿಟಮಾಲ್, Pan D ಮತ್ತು ಕ್ಯಾಲ್ಸಿಯಂ ಪೂರಕಗಳನ್ನು ಒಳಗೊಂಡಂತೆ ಐವತ್ತಕ್ಕೂ ಹೆಚ್ಚು ಔಷಧಗಳನ್ನು ಗುಣಮಟ್ಟದ್ದಲ್ಲ ಅಂತ ಘೋಷಣೆ ಮಾಡಿದೆ. ಇದು ಅವುಗಳ ಬಳಕೆಯ ಬಗ್ಗೆ ಸುರಕ್ಷತೆಯ ಕಳವಳವನ್ನು ಹೆಚ್ಚಿಸಿದೆ. ತನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯಲ್ಲಿ ಕೇಂದ್ರೀಯ ಔಷಧ ನಿಯಂತ್ರಕವು ಪ್ಯಾರಾಸಿಟಮಾಲ್, ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ ಸಪ್ಲಿಮೆಂಟ್ಗಳು, ಅಧಿಕ ರಕ್ತದೊತ್ತಡದ ಔಷಧಿಗಳು ಮತ್ತು ಕೆಲವು ಮಧುಮೇಹ ವಿರೋಧಿ ಮಾತ್ರೆಗಳನ್ನು not of standard quality ಎಚ್ಚರಿಕೆ ವಿಭಾಗದಲ್ಲಿ ಗುರುತಿಸಿದೆ. ರಾಜ್ಯ ಔಷಧ ಅಧಿಕಾರಿಗಳು ನಡೆಸಿದ ಮಾಸಿಕ ಮಾದರಿಯಿಂದ ಎನ್ಎಸ್ಕ್ಯೂ ಎಚ್ಚರಿಕೆಗಳು ಹೊರಬಿದ್ದಿವೆ. ಗುಣಮಟ್ಟದ ಪರಿಶೀಲನೆಯಲ್ಲಿ ವಿಫಲವಾದ ಔಷಧಿಗಳಲ್ಲಿ ವಿಟಮಿನ್ ಸಿ ಮತ್ತು ಡಿ ತ್ರೀ ಮಾತ್ರೆಗಳು, Shelcal, vitamin B complex, vitamin C soft ಜೆಲ್ಗಳು, ಆಂಟಿಆಸಿಡ್ Pan-D, paracetamol ಮಾತ್ರೆಗಳು ಐಪಿ ಫೈವ್ ಹಂಡ್ರೆಡ್ ಮಿಲಿಗ್ರಾಂ, ಮಧುಮೇಹ ವಿರೋಧಿ ಔಷಧ ಗ್ಲಿಮೆಪಿರೈಡ್ ಮತ್ತು ಅಧಿಕ ರಕ್ತದೊತ್ತಡದ ಮಾತ್ರೆಗಳು ಸೇರಿವೆ. ಈ ಉತ್ಪನ್ನಗಳನ್ನು Hetero Drugs, Alkem Laboratories, Hindustan Antibiotics Limited, Karnataka Antibiotics ಮತ್ತು Pharmaceuticals Limited, Pure and Cure Health Care ಮತ್ತು ಮೆಗ್ ಲೈಫ್ ಸೈನ್ಸ್ ಸೇರಿದಂತೆ ಹಲವಾರು ಕಂಪನಿಗಳು ತಯಾರಿಸಿವೆ. ಎಚ್ಎಎಲ್ನಿಂದ ತಯಾರಿಸಲ್ಪಟ್ಟ ಹೊಟ್ಟೆಯ ಸೋಂಕುಗಳಿಗೆ ಸಾಮಾನ್ಯವಾಗಿ ಬಳಸುವ ಮೆಟ್ರೋನಿಡಜೋಲ್ ಚಿಕಿತ್ಸೆ ಗುಣಮಟ್ಟದ ಪರೀಕ್ಷೆಯಲ್ಲಿ ವಿಫಲವಾಗಿದೆ. ಅಂತೆಯೇ ಜನಪ್ರಿಯ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ತ್ರೀ ಸಪ್ಲಿಮೆಂಟ್ ಶೆಲ್ಕಾಲ್ ಅನ್ನ ಎನ್ಎಸ್ಕ್ಯೂ ಎಚ್ಚರಿಕೆ ವಿಭಾಗದಲ್ಲಿ ಸೇರಿಸಲಾಗಿದೆ. ಈ ವರದಿ ನೋಡಿದ ಮೇಲೆ ಜನ ಏನ್ ಮಾಡೋದು ಅನ್ನೋ ಪ್ರಶ್ನೆ ಇದ್ದಿದೆ. ಜನ ಅಸ್ವಸ್ಥಗೊಂಡ್ರೆ ಮದ್ದು ಬಳಸ್ತಾರೆ. ಈಗ ಆ ಮದ್ದೇ ಅಸುರಕ್ಷಿತ ಅಂತಂದ್ರೆ ಮಾಡೋದಾದ್ರೂ ಏನು? ಇಡೀ ವಿಶ್ವವೇ ಒಂದು ದೊಡ್ಡ ಆರೋಗ್ಯ ವಿಪತ್ತನ್ನ ಇವತ್ತು ಎದುರಿಸ್ತಾ ಇದೆ. ಸೇವಿಸೋದೆಲ್ಲವೂ ನಿಧಾನವಾಗಿ ವಿಷವಾಗುವ ಸಾಧ್ಯತೆ ಇದೆ. ಹೀಗಿರುವಾಗ ವಿಶ್ವದೆಲ್ಲೆಡೆ ಸರ್ಕಾರಗಳು ಎಚ್ಚೆತ್ಕೊಂಡು ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಚಿಂತಿಸಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.